ಸರಿ ಸುಮಾರು ಒಂದು ಹದಿನೆಂಟು ಲಕ್ಷ ಲೀಟರ್ ನೀರು ಹಿಡಿಯುತ್ತಿದ್ದು.
ಸರ್, ಏನಕ್ಕೆ ಸರ್ ಡ್ರಮ್ ಬಿಟ್ಟಿರೋದು?
ಸರ್ ಡ್ರಮ್ ಬಿಟ್ಟಿಲ್ಲ ಸರ್, ಡ್ರಮ್ ಅಲ್ಲಿ ಹತ್ತು ಎಚ್ ಪಿ ಮೋಟರ್ ಕಟ್ಟಿದ್ದೀನಿ.
ಹಾಂ, ಹತ್ತು ಎಚ್ ಪಿ ಮೋಟ್ರ್ ಕಟ್ಟಿದ್ದೀರಾ. ಸ್ಯಾಂಕ್ಷನ್ ಆಗೋಷ್ಟೊತ್ತಿಗೆ ಒಂದು ಆರು ತಿಂಗಳಾಯ್ತಾ ಸರ್?
ಏಕೆ ಸರ್? ಸ್ಯಾಂಕ್ಷನ್ ಏನು ಸರ್, ಇಮಿಡಿಯೇಟ್ಲಿ ಮಾಡ್ತಾರೆ ಸರ್. ಸರ್ ಈ ಕೆಲಸ ನಡೆದು ಇಮಿಡಿಯೇಟ್ಲಿ ಒಂದು ವಾರದಲ್ಲಿ ನಮ್ಮ ಹಣ ನಮಗೆ ವಾಪಸ್ ಆಗ್ತಾರೆ ಸರ್.
ಇಮಿಡಿಯೇಟ್ಲಿ ಆಗುತ್ತೆ. ಸರ್ ನಮಸ್ತೆ ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಓಂಕಾರ ಅಂತ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಾಯನಪಳ್ಳಿ ಅನ್ನುವ ಒಂದು ಕುಗ್ರಾಮ. ನಾವು ಮೇವಿನ ತಳಿಗೆ ಮೇವಿ ಇದು ನೀರಿಗೋಸ್ಕರ ನಾವು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಈ ಕೃಷಿ ಹೊಂಡ ಬಂದು ಕೃಷಿ ಭಾಗ್ಯದ ಯೋಜನೆ ಅಡಿ ಬಂದಿರೋದು. ಒಂದು ಕೃಷಿ ಹೊಂಡಕ್ಕೆ ಸರ್ಕಾರದ ಕಡೆಯಿಂದ ಸರಿಸುಮಾರು ಒಂದು ಲಕ್ಷ ಅಮೌಂಟ್ ಬರುತ್ತೆ. ಹತ್ತು ಸ ಹತ್ತುವರೆ ಸಾವಿರ ಎಕರೆ ಜನ್ರೇಟು ಬರುತ್ತೆ. ಇದು five hundred G S M ಮೂವತ್ತೊಂಬತ್ತು ಸಾವಿರ ನಾವು ಸರ್ಕಾರಕ್ಕೆ ಡಿ ಡಿ ತಗೋದ್ರೆ ಟಾರ್ಪಲ್ ಬರುತ್ತೆ. ಒಂದೂವರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ವ್ಯಾಲ್ಯೂದು ಟಾರ್ಪಲ್ ಕೊಡ್ತಾರೆ. ಸೊ ಈ ಥರ ಹಲವಾರು ಅನುಕೂಲ ಇದೆ ಸರ್ ಕೃಷಿ ಭಾಗ್ಯ ಯೋಜನೆ ಅಡಿ. ಇದು ಆಳ ಬಂದ್ಬಿಟ್ಟು ಸರಿಸುಮಾರು ಗೌರ್ಮೆಂಟ್ ಪ್ಲಾನ್ ಪ್ರಕಾರ ಇಪ್ಪತ್ತೊಂದು ಇಪ್ಪತ್ತೊಂದು ಇಂಟು ಮೂರು ಅಂದರೆ ಇಪ್ಪತ್ತೊಂದು ಮೀಟ್ರು ಇಪ್ಪತ್ತೊಂದು ಮೀಟ್ರ್ ಉದ್ದ, ಇಪ್ಪತ್ತೊಂದು ಮೀಟ್ರ್ ಅಗಲ, ಒಂಬತ್ತು ಅಡಿ ಆಳ, ಸರಿಸುಮಾರು ಒಂದು ಹದಿನೆಂಟು ಲಕ್ಷ ಲೀಟರ್ ನೀರು ಹಿಡಿಯುತ್ತದೆ. ನಮ್ಮ ಎರಡೂ ಬೋರ್ ಕೂಡ ಸತತವಾಗಿ ಹತ್ತು ದಿನಗಳ ಕಾಲ ತುಂಬಿಸ್ಬೇಕಾಗುತ್ತೆ ಈ ನೀರಿಗೆ. ಇದು ತುಂಬಬೇಕಂದ್ರೆ ಒಂದು ಸರಿ ಇದು ತುಂಬಿಸ್ಕೊಂಡ್ರೆ ನಾವೊಂದು ಎಂಟರಿಂದ ಹತ್ತು ಎಕರೆಗೆ ಅಟ್ ಎ ಟೈಮ್ ನಾವು ಡೈರೆಕ್ಟ್ ನೀರು ಕೊಟ್ಟರು ಕೂಡ ಅನುಕೂಲ ಆಗುತ್ತೆ. ಕೃಷಿ ಬಗ್ಗೆ ಯೋಜನೆ ಮಾಡ್ಕೊಂಡ್ರೆ ನಿಮ್ಮ ಹತ್ತಿರದ ಕೃಷಿ ಕೇಂದ್ರಗಳನ್ನ ಭೇಟಿ ಮಾಡ್ಬೋದು. ನಮಗೆ ಎಸ್ಪೆಷಲಿ ಸತ್ಯನಾರಾಯಣ ಸರ್ ಅಂತ ಕೃಷಿ ಅಧಿಕಾರಿಗಳು ತುಂಬಾ ಸಹಕಾರ ನೀಡಿದ್ರು ಈ ಇದಕ್ಕೆ. ಲಕ್ಷ್ಮಣ್ ಸರ್, ಸತ್ಯನಾರಾಯಣ ಸರ್ ಅವರ ಸಲಹೆ ಮೇರೆಗೆ ಈ ಕೃಷಿ ಹೊಂಡ ನಿರ್ಮಿಸಿಕೊಂಡು ನಮ್ಮ ನೀರಿನಲ್ಲಿ ಶಾಶ್ವತವಾಗಿ ನಾವು ಸಮಸ್ಯೆನ ಕೊನೆಗಾಣಿಸ್ಕೊಂಡಿದ್ದೀವಿ ಇವತ್ತು. ಈ ಥರ ತಂತಿ ಬೇಲಿ ಮಾಡ್ಕೊಂಡ್ಲೇಬೇಕಾಗುತ್ತೆ, ಯಾರಾದ್ರೂ ಬಿದ್ದೆ ಕಷ್ಟ ಅಂತೇಳಿ. ನೋಡಿ ಯಾವ ರೀತಿ ಮಾಡಿದೀವಿ ಅಂತ ನೋಡಿ
ಸರ್? ಈ ತಂತಿ ಬೆಲೆಗೆ ಏನು ದುಡ್ಡು ಕೊಡಲ್ಲ,
ಸರ್. ಅದು ಇನ್ಕ್ಲೂಡ್ ಆಗಿರುತ್ತೆ, ಒಂದು ಲಕ್ಷ ಚೀಲದಲ್ಲಿ ಇನ್ಕ್ಲೂಡು.
ಇನ್ ಇನ್ಕ್ಲೂಡ್ ಆಗಿರುತ್ತೆ
ತಂತಿ ಬೇಲಿಗೆ ಒಂದು ಲಕ್ಷ ಚೀಲದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಇದು ಹತ್ತು ಸಾವಿರದ ಆರುನೂರ ನಲವತ್ತು ನಲವತ್ತು ರೂಪಾಯಿ ಕಟ್ಟಿದ್ರೆ ಇದರ ವ್ಯಾಲ್ಯೂ ಬಂದು ಜನರೇಟ್ರು ಸರಿ ಸುಮಾರು ಮೂವತ್ತೆಂಟು ಸಾವಿರ ಇದೆ ಇದು ಮಾರ್ಕೆಟ್ ವ್ಯಾಲ್ಯೂ ಜನರೇಟ್ರು.
ಇದ್ರದ್ದು ಸರ್.
ಹೌದು, ಇದು ವ್ಯಾಲ್ಯೂ ಬಂದು ಮೂವತ್ತೆಂಟರಿಂದ ನಲ್ವತ್ತು ಸಾವಿರ ಇದೆ ಜನರೇಟರ್ ವ್ಯಾಲ್ಯೂ.
ಹಾಂ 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 ಹಾಂ
ಇದು ನಲವತ್ತು ಸಾವಿರ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಇದೆ ಟಾರ್ಪಲ್ದು.
ಏನು ಟಾರ್ಪ್ ಅಲ್ಲ? ಹಾಂ ಹಾಂ ಹಾಂ
ನಾವು ಡಿ ಡಿ ಕಟ್ಟೋದು ಹದಿನಾಲ್ಕು ಸಾವಿರಕ್ಕೂ ಕೊಡ್ತಾರೆ. ಅದು two fifty G S M, ಇದು ನಾವು five hundred G S M ಹಾಕ್ಸಿರೋದು. ಇದು ವ್ಯಾಲ್ಯೂ ಬಂದ್ಬಿಟ್ಟು ಮಾರ್ಕೆಟ್ ರೇಟಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರೆ ಇದೆ ಸರ್. ಒಂದು ಸಲ ಹಾಕ್ಸಿದೆ ಕನಿಷ್ಠ ಐದರಿಂದ ಹತ್ತು ವರ್ಷ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ ಈ ಟಾರ್ಪಲ್ಗಳಿಗೆ ಆಗಲಿ ಏನೇ ಆಗಲಿ.
ಸರ್, ಏನಕ್ಕೆ ಸರ್ ಡ್ರಮ್ ಬಿಟ್ಟಿರೋದು?
ಸರ್ ಡ್ರಮ್ ಬಿಟ್ಟಿಲ್ಲ ಸರ್, ಡ್ರಮ್ ಅಲ್ಲಿ ಹತ್ತು ಎಚ್ ಪಿ ಮೋಟರ್ ಕಟ್ಟಿದ್ದೀನಿ.
ಹಾಂ, ಹತ್ತು ಎಚ್ ಪಿ ಮೋಟ್ರ್ ಕಟ್ಟಿದ್ದೀರಾ?
ಏಕೆ ಅಂದ್ರೆ ನಮ್ಮಲ್ಲಿ ಅತಿ ಹೆಚ್ಚು ಶೀಲ್ಡ್ ಬರೋದು, ಮಣ್ಣು ಮಣ್ಣು ಭೂಮಿಯಲ್ಲಿ ಮಣ್ಣು ಬರೋದು.
ಹಾಂ, ಅಂದರೆ ಮಣ್ಣು. ಹಾಂ
ಮಣ್ಣು ಬಂದ್ರೆ ಏನಾಗೋದು, ನಾವು ಪ್ರತಿಯೊಂದು ಕೂಡ ನೀವು ನೋಡಿದಾಗ ನಮ್ಮ ಮೇವಿನ ತಳಿಗಳಿಗೆ ನಾವು ಡ್ರಿಪ್ ಮುಖಾಂತರ ನೀರು ಹಾಯಿಸ್ತೀವಿ. ಅವಾಗ ಏನಾಗುತ್ತೆ, ಶೀಲ್ಡ್ ಕಟ್ಕೊಂಡಾಗ ಡ್ರಿಪ್ ಕಟ್ಕೊಳೋದು. ಸೊ ಡ್ರಿಪ್ ಕಟ್ಕೋಬಾರ್ದು ಅಂದ್ರೆ ಶೀಲ್ಡ್ ಎಲ್ಲ ನೆಲಕ್ಕೆ ಹೋಗ್ಲಿ ಅಂತೇಳಿ ಮೋಟ್ರ್ ಕಟ್ಟಿದ್ವಿ. ಫುಲ್ ಒಂದು ಇನ್ನೂರು ಲೀಟರ್ ಡ್ರಮ್ ನಾವು ನಿಯೋಜನೆ ಮಾಡಿ ಅದು ಹತ್ತು ಎಚ್ ಪಿ ಮೋಟ್ರು ಕನೆಕ್ಟ್ ಮಾಡಿದ್ವಿ ಸರ್.
ಆ ಪೈಪ್ ಹತ್ತು ಎಚ್ ಪಿ ಮೋಟ್ರ್ ಔಟ್ಪುಟ್ ಆಗುತ್ತೆ ನೀರು ಇಲ್ಲಿಂದ.
ಅಂದ್ರೆ ಆ ಡ್ರಮ್ ಒಳಗೆ ಮೋಟ್ರ್ ಇದೆ,
ಡ್ರಮ್ ಒಳಗಿಲ್ಲ ಸರ್, ಡ್ರಮ್ ಹೊರಗಿದೆ ಸರ್ ಮೋಟ್ರು.
ಡ್ರಮ್ ಹೊರಗಿದೆ, ಕಾಣಿಸ್ತತಾ?
ಡ್ರಮ್ ಹೊರ ಸರ್ ಕಾಣಿಸುತ್ತೆ ಸರ್. ಇದು ಅದೇ ಮೋಟ್ರ್ ಇದೆ ಸರ್, ಈಗ ದಾರ ಬಿಟ್ಟಿರೋದು.
ಓ, ಈ ಹಗ್ಗ ಕಟ್ಟಿರೋದು ಗಾಳಿಗೆ ಆ ಮೂಲೆಗೆ ಹೋದಾಗ ಈ ಕಡೆಗೆ ಎಳಿಯಕ್ಕೆ, ಈ ಕಡೆಗೆ ಹೋದಾಗ ಆ ಕಡೆಗೆ ಎಳಿಯಕ?
ಹಾಂ ಸರ್ ಕಾಣುತ್ತೆ ನೋಡಿ ಸರ್, ಜೂಮ್ ಮಾಡಿ ಸರ್.
ಹಾ ಹಾ
ಅಲ್ಲಿ ನೀಲಿ ಡ್ರಮ್ ಕೆಳಗಡೆ ಇದೆ ನೋಡಿ, ನೋಡಿ ಸರ್ ಮೋಟ್ರು.
ಹಾ ಹೌದು ಹೌದು ಸರ್.
ಹತ್ತು ಎಚ್ ಪಿ ಮೋಟ್ರ್ ಬಿಟ್ಟಿದೆ ಸರ್ ಇದಕ್ಕೆ.
ಹಾ ಹಾ ಹಾ
ಸೊ ಈಗ ಯಾವುದೇ ರೀತಿಯ ಶೀಲ್ಟ್ ಹೋಗೋದಿಲ್ಲ,
ಅಂದ್ರೆ ಬಿಟ್ಟಿರೋ ಕಾರಣ ಏನಂದ್ರೆ ಮಣ್ಣು ಎಳ್ಕಬಾರ್ದು ಅಂತ, ತೇಲ್ಲಿ ಅಂತ.
ಮಣ್ಣು ಮೋಟ್ರ್ ಯಾವತ್ತೂ ಕೂಡ ತೇಲಿ ಅಂತ.
ಹಾ ಹಾ
ನೋಡಿ ಈಗ ನೀರು ಎಷ್ಟು ತಿಳಿ ಇದೆ ಅಂತ. ಸೊ ಇದು ಡ್ರಿಪ್ ಮುಖಾಂತರ ಹೋದ್ರೆ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ.
ಹಾ ಹಾ
ಇಲ್ಲ ಶೀಲ್ಟ್ ಹೋಗ್ಬಿಡುತ್ತೆ ಭೂಮಿಲಿ. ಸೊ ಶೀಲ್ಟ್ ಎಲ್ಲ ನೆಲಕ್ಕೆ ಹೋಗುತ್ತೆ, ಪೈಪ್ ಯಾವತ್ತೂ ಕೂಡ ಮೇಲೆ ತೇಲ್ತಾ ಇರುತ್ತೆ.
ಸರ್
ಒಂದು ಡ್ರಮ್ ಅಲ್ಲಿ ಫುಲ್ ಕ್ಲೋಸ್ ಮಾಡಿದೆ, ಗಮ್ ಹಾಕಿ ಕ್ಯಾಪ್ ಹಾಕಿ ಫುಲ್ ಕ್ಲೋಸ್ ಮಾಡಿದೆ ಡ್ರಮ್ನ.
ಸರ್ ಇದನ್ನ ನೀವು ಏನಕ್ಕೋಸ್ಕರ ತಗೊಂಡ್ರಿ, ಇದು ಏನಕ್ಕೋಸ್ಕರ ಕೊಡ್ತಾರೆ ಅಂತ ಕ್ಲೀನ್ ಆಗಿ ಹೇಳಿ ಸರ್ ಇನ್ನೊಂದ್ಸರಿ.
ಸರ್ ಇದು ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡ ನಾವು ಮಾಡೋದು ಏನು ಗೊತ್ತಾ ಸರ್, ಇದನ್ನ ಮಳೆ ನೀರನ್ನ ಇಂಗಿಸ್ಕೊಳಕ್ಕೋಸ್ಕರ, ಮಳೆ ನೀರು ನಮ್ಮ ಹೊಲದಲ್ಲಿ ಇರ ಇರಲಿ ಅಂತ ನಾವು ಮಳೆ ನೀರು ಸೇವಾ ಸೇವಾ ಇದು ಮಾಡ್ಕೊಂಡ್ಬಿಟ್ರೆ ಸೊ ನಮಗೆ ಒಂದ್ಸರಿ ಹಾಕೊಂಡು ಹೆಂಗೂ ಮೂರರಿಂದ ನಾಲ್ಕು ತಿಂಗಳು ಬರುತ್ತೆ ವರ್ಷದಲ್ಲಿ.
ಹಾ
ಸೊ ಅದನ್ನ
ಸರ್, ನಾವು ಇದರ ಮೀನ್ ಸಾಕಾಣಿಕೆನು ಮಾಡ್ಕೋಬೋದಲ್ಲ?
ಖಂಡಿತ ಮಾಡ್ಕೋಬೋದು ಸರ್. ಈ ಒಂದು ಕೃಷಿ ಭಾಗ್ಯದಲ್ಲಿ ಇಪ್ಪತ್ತೊಂದು ಮೀಟ್ರ್ ಉದ್ದ, ಇಪ್ಪತ್ತೊಂದು ಮೀಟ್ರ್ ಅಗಲ, ಮೂರು ಐ ಮೂರು ಮೀಟ್ರ್ ಆಳ ಮಾಡಿದ್ರೆ ಆರಾಮ ಐದು ಕುಂಟೆ ಜಾಗ ತಗೊಳುತ್ತೆ. ಇದನ್ನ ಮೀನು ಸಾಕಾಣಿಕೆ ಕೂಡ ಮಾಡ್ಕೋಬಹುದು ನಾವು
ಆಮೇಲೆ ಸರ್, ಈ ಮಣ್ಣು ತಗ್ಸಿದ್ದೆಲ್ಲ ಇಲ್ಲೇ ಮೇಲೆ ಏರಿಗೆ ಹಾಕಂಡ್ರ,
ಸರ್. ಮಣ್ಣು ತರಿಸಿ ದೇರಿಗೆ ಹೊಲಕ್ಕೆ ಹಾಕೊಂಡು ಸರ್, ಅತ್ಯಂತ ಕೆಂಪು ಮಿಶ್ರಿತ ಮಣ್ಣು ಬಂತು.
ಹೊಲಕ್ಕೆ ಹಾಕಂಡ್ರಿ? ಹಾ
ಸೊ ಎಲ್ಲ ಕೂಡ ಹೊಲಕ್ಕೆ ನಾವು ಔಟ್ಪುಟ್ ಮಾಡಿದ್ವಿ.
ಹಾ
ಒಂದು ಕೃಷಿ ಹೊಂಡಕ್ಕೆ ಈ ಥರ ಕೃಷಿ ಹೊಂಡ ಮಾಡ್ತೀವಿ ಅಂದರೆ ಸರಿ ಸುಮಾರು ಮುನ್ನೂರು ಲೋಡ್ ಮಣ್ಣು ಸಿಗುತ್ತೆ ಸರ್.
ಮುನ್ನೂರು ಲೋಡ್ ಮಣ್ಣು ಸಿಗುತ್ತೆ
ಮಣ್ಣು ಮಣ್ಣು ಸಿಗುತ್ತೆ. ವೈಯಕ್ತಿಕವಾಗಿ ನಮಗೂ ಕೂಡ ಖರ್ಚು ಟ್ಯಾಕ್ಟ್ರಿದು ಬಿಟ್ಟರು ಒಂದರಿಂದ ಒಂದೂವರೆ ಲಕ್ಷ ಖರ್ಚಾಗುತ್ತೆ ಇದಕ್ಕೆ ಎಕ್ಸ್ಟ್ರಾ ನಮ್ಮ ಖರ್ಚು ರೈತರಿಗೆ. ಅದು ಬಿಟ್ಟರೆ ಅವರು ಪ್ರತಿಯೊಂದು ಕೂಡ ಸಬ್ಸಿಡಿ ರೂಪದಲ್ಲಿ ಎಲ್ಲ ಐಟಮ್ಸ್ ಕೊಡ್ತಾರೆ. ಸೊ ಅದು ಬಿಟ್ಟು ನಮ್ಗೆ ಒಂದರಿಂದ ಒಂದೂವರೆ ಲಕ್ಷ ಇದಾಗುತ್ತೆ. ಜೈ ಮಣ್ಣು ಇಲ್ಲೇ ಹೊಡ್ಕೊಂಡ್ರೆ ಮಾತ್ರ ಸರ್. ಮಣ್ಣು ಬೇರೆ ಕಡೆ ಹೊಡ್ಕೊಂಡ್ರೆ ಸ್ವಲ್ಪ ಟ್ರ್ಯಾಕ್ಟರ್ ದುಬಾರಿ ಆಗ್ಬೋದು, ಡಿಪೆಂಡ್ ಅಪ್ ಅಂತರದ ಮೇಲೆ ಅವಲಂಬನೆ
ಸರ್. ಪ್ರೊಸೆಸಿಂಗ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು ಇದನ್ನ?
ಸರ್. ಇದು ಮಾಮೂಲಿ ಲ್ಯಾಂಡ್ಗೆ ನಮ್ಮ ಕೃಷಿ ಅಧಿಕಾರಿಗಳು ಬಂದು ಇದನ್ನ ಜಿ ಪಿ ಎಸ್ ಮಾಡಿಕೊಂಡು ಅವರು ಅಪ್ರೂವಲ್ ಕೊಡ್ತಾರೆ, ಈ ಜಾಗಕ್ಕೆ ಕೃಷಿ ಹೊಂಡ ಮಾಡ್ಕೋಬಹುದು ಅಂತ.
ಹಾಂ
ಅಪ್ರೂವಲ್ ಕೊಟ್ಟ ನಂತರವೇ ನಾವು ಪ್ರತಿಯೊಂದು ನಮ್ಮ ಆದ ರೈತರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪಾಣಿ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಪ್ರತಿಯೊಂದು ಕೃಷಿ ಅಧಿಕಾರಿ ಕೊಟ್ಟ ನಂತರ ಅವರು ಒಪ್ಪಿಗೆ ಪಡೆದ ನಂತರವೇ ನಾವು ಈ ಕೃಷಿ ಹೊಂಡ ಮಾಡೋಕ್ಕೆ ಅವರು ನಮ್ಗೆ ಇದು ಮಾಡ್ತಾರೆ ಸರ್.
ಸರ್, ಇದು ಸ್ಯಾಂಕ್ಷನ್ ಆಗೋಷ್ಟೊತ್ತಿಗೆ ಒಂದು ಆರು ತಿಂಗಳಾಯ್ತಾ ಸರ್?
ಸರ್ ಸ್ಯಾಂಕ್ಷನ್ ಏನು ಸರ್, ಇಮಿಡಿಯೇಟ್ಲಿ ಮಾಡ್ತಾರೆ ಸರ್. ಸರ್ ಈ ಕೆಲಸ ನಡೆದು ಇಮಿಡಿಯೇಟ್ಲಿ ಒಂದು ವಾರದಲ್ಲಿ ನಮ್ಮ ಹಣ ನಮಗೆ ವಾಪಸ್ ಆಗ್ತಾರೆ ಸರ್ ಅವರು.
ಇಮಿಡಿಯೇಟ್ಲಿ ಆಗುತ್ತೆ. ಅಂದ್ರೆ ಫಸ್ಟು ನಾವು ಕೈಯಿಂದ ಹಾಕಿ ಮಾಡಿಸ್ಬೇಕು,
ಹಾಂ, ಫಸ್ಟ್ ಕೈಯಿಂದ ಹಾಕಿ ಮಾಡಿದ್ರೆ ಅನುಕೂಲ.
ಇಲ್ಲ ಅಥವಾ ನಾವು ಮನೆ ಕಟ್ಟಿಸ್ತೀವಿ.
ಈ ಒಂದು ವಾರದೊಳಗೆ ಅಮೌಂಟ್ ಕೊಡ್ತಾರಲ್ಲ, ಬೇಗ ಜೆ ಸಿ ಬಿ ಅವರು ಟ್ರ್ಯಾಕ್ಟರ್ ಹೇಳ್ಕೋಬಹುದು ನಾವು ಅವರವರ ಇದ್ರ ಮೇಲೆ.
ಹಾಂ ನಮ್ಮೂರರೇ ಇದ್ರೆ ಒಂದ್ ಹದಿನೈದು ದಿವಸ ಒಂದ್ ವಾರ ತಡ್ಕೊಳ್ರಪ್ಪ ಅಂತ ಹೇಳ್ಕೋಬಹುದು.
ಹಾಂ ಹೌದು, ಜೆ ಸಿ ಬಿ ಮುಖಾಂತರ ಮಾಡ್ಕೊಂಡ್ರು ಅನುಕೂಲ, ಇಟಾಚಿ ಮುಖಾಂತರ ಮಾಡ್ಕೊಂಡು ಅನುಕೂಲ. ಒಂದು ಈ ಕೃಷಿ ಹೊಂಡ ಮಾಡ್ತೀವಿ ಅಂದ್ರೆ ಒಂದು ಎಂಟರಿಂದ ಹತ್ತು ದಿನ ಬೇಕಾಗುತ್ತೆ ಜೆ ಸಿ ಬಿ ಮುಖಾಂತರ ಮಾಡ್ತೀವಿ ಅಂದ್ರೆ. ಸೊ ಸರಿಸುಮಾರು ಇದಕ್ಕೆ ಒಂದು ಎಪ್ಪತ್ತರಿಂದ ಎಂಬತ್ತು ಗಂಟೆ ಹಿಡಿಯುತ್ತೆ ಈ ಆಳಕ್ಕೆ. ಕಲ್ಲು ಸಿಕ್ಕಿಲ್ಲ ಅಂದ್ರೆ, ಕಲ್ಲು ಸಿಕ್ಕರೆ ಒಂದು ಹತ್ತು ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು. ಇಟಾಚಿ ಮಾಡ್ಕೊಂಡ್ರೆ ಒಂದು ಮೂವತ್ತು ಗಂಟೆ ಮುಗಿಯುತ್ತೆ ಸರ್.
ಮೂವತ್ತು ಗಂಟೆಗೆ
ಮೂವತ್ತು ಗಂಟೆಲಿ ಇಟಾಚಿ ಹೊಡೆದು ಬಿಸಾಕ್ತಾರೆ.
ಅಂದ್ರೆ ಒಂದ್ ಮೂರ್ ದಿವಸ.
ಹಾಂ, ಮೂರು ದಿನಕ್ಕೆ ಹೊಡೆದು ಬಿಸಾಕ್ತಾರೆ ಇಟಾಚಿ ಎಲ್ಲ. ಜೆ ಸಿ ಬಿ ಒಂದು ಎಂಟರಿಂದ ಹತ್ತು ದಿನ ಬೇಕಾಗಬಹುದು
ಆಮೇಲೆ ಸರ್, ಈ ಕಲ್ ಕಂಬಕ್ಕೆಲ್ಲ ಎಷ್ಟು ಖರ್ಚು ಮಾಡಿದ್ರಿ ಸರ್ ನೀವು?
ಸರ್. ಕಲ್ಲು ಕಂಬಕ್ಕೆ ಒಂದು ಇಪ್ಪತ್ತೈದು ಸಾವಿರ ಆಗುತ್ತೆ ಸರ್.
ಮಾಡಿಸ್ಲೇಬೇಕಲ್ಲ ಸರ್, ಯಾವನ?
ಸರ್ ಯಾರನ್ನ ಮಕ್ಳು ಬೀಳ್ತಂತ ನಮ್ಮ ಕೃಷಿ ಭಾಗ್ಯ ಯೋಜನೆ ಏನಂದ್ರೆ ಈ ತರ ಕಲ್ ಕಂಬ ಹಾಕಿ ಫೆನ್ಸಿಂಗ್ ಮಾಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಲ್ ಮಾಡಲ್ಲ ಸರ್.
ಹಾ ಹ್ಮ್ ಹ್ಮ್ ಫೆನ್ಸಿಂಗ್ ಮಾಡ್ಲೇಬೇಕು.
ಬಿ ಬಿ ಪ್ರತಿಯೊಂದು ಕೂಡ ಫೆನ್ಸಿಂಗ್ ಮಾಡ್ಕೊಂಡು ಪ್ರತಿಯೊಂದು ಆದ ನಂತರವೇ ಅವ್ರು ಬಿಲ್ ಪ್ರೊಸೆಸ್ ಮಾಡೋದು ನಮಗೆ.
ಹ್ಮ್ ಈಗ ಮಕ್ಕಳು ಬೀಳಿಲ್ಲ ಅಂದ್ರು ಕುರಿ ಒಡೆಯರ್ ಇರ್ತಾರೆ, ಮೇಕೆ ಒಡೆಯರ್ ಇರ್ತಾರೆ, ಅವರು ಎಲ್ಲ ಇದ.
ಹ್ಮ್ ಮತ್ತೆ ಟಾರ್ಪಲ್ ಹಾಕ್ತಾರೆ ಬಂದು. ಸೊ ಅದಕ್ಕೊಂದು ನಮ್ಮ ಒಂದು ಜಾಗ್ರತೆಗಾಗಿ ನಾವು ಮಾಡ್ಕೊಳ್ಳೇಬೇಕಾಗುತ್ತೆ
ಹಾ ಹೌದೌದು ಸರ್. ಈಗ ಇದನ್ನ ನೀರ್ನ ಎಲ್ಲಿಗೆ ಹೊಡ್ಕಂತೀರಾ ಸರ್ ನೀವು?
ಸರ್. ಸಂಪೂರ್ಣ ಮೇವಿನ ತಳಿಗಳಿಗೆ ನೇಪಿಯರ್ ಇದೆಯಲ್ಲ, ನೇಪಿಯರ್ ನಾವು ಔಟ್ಪುಟ್ ಕೊಡ್ತೀವಿ ಇಲ್ಲಿಂದ.
ಹಾ, ಇಲ್ಲಿಂದ ಔಟ್ಪುಟ್ ಕೊಡ್ತೀರಾ?
ಇಲ್ಲಿಂದ ಮೊದಲ ಬೋರ್ವೆಲ್ ಇಂದ ಇಲ್ಲಿ ಇನ್ಪುಟ್ ಆಗಿ ಇಲ್ಲಿಂದ ಔಟ್ಪುಟ್ ಕೊಡ್ತೀವಿ ಸರ್ ನಾವು.
ಹ್ಮ್ ಹಾ ಹಾ
ನಾವು ಕೆರೆ ಮಳೆ ಬಂದಾಗ ಮಳೆ ನೀರನ್ನು ನಾವು ಇದು ಮಾಡ್ತೀವಿ, ಕೆರೆ ಬರಂಗ್ ಮಾಡ್ಕೊಂತೀವಿ. ಆ ತದನಂತರ ಮಳೆಗಾಲ ಇಲ್ಲ ಬೇಸಿಗೆ ಕಾಲ ಅಂದ್ರೆ ಇದು ಬೋರ್ವೆಲ್ ಇಂದ ನಾವು ಇದಕ್ಕೆ ಕೊಡೋದು, ತದನಂತರ ಇಲ್ಲಿಂದ ನಾವು ಔಟ್ಪುಟ್ ಮಾಡ್ತೀವಿ. ಎರಡೊಂದು ಅನುಕೂಲ, ನಾವು ಮೀನು ಸಾಕಾಣಿಕೆ ಮಾಡ್ಬೋದು, ಕೆರೆ ನೀರನ್ನ ನಾವು ಬಳಸ್ಕೊಳ್ಳಬಹುದು. ತದನಂತರ ಈ ನಮ್ಮ ಹೊಲದ ಶಿಲ್ಟ್ ಹೋಗ್ದಂಗಿರ್ಲಿ ಅಂತೇಳಿ ಈ ತರ ನೀರು ಇಂಪುಟ್ ಮಾಡಿ ನಾವು ಇದು ಮಾಡ್ಕೊಂತೀವಿ. ನೋಡಿ ಸರ್ ಹೆಂಗಿದೆ ಅಂತ, ಒಂಥರ ಸ್ವಿಮ್ಮಿಂಗ್ ಪೂಲ್ ಇದ್ದಂಗಿದೆ.
ಹಾ ಸರ್,
ನಮ್ಮ ರೈತನ ಇದು ಅಂತ ಈಜುಕೊಳ ಸರ್ ಇದು.
ಹೌದು ಹೌದು ಸರ್.
ಹಾ ನೋಡಿ ಯಾವ ರೀತಿ ಒಳ್ಳೆ ಈಜುಕೊಳ ಇದ್ದಂಗೆ
ಸರ್ ಮುಂದೆ ಏನಾನ ಇದಕ್ಕೆ ಸಿಮೆಂಟಿಂದು ಸೈಜ್ ಕಲ್ಲರ್ ಕಟ್ಟಡ ಏನಾನ ಮಾಡಿಸ್ಬೇಕಂತ ಪ್ಲಾನ್ ಏನೇನಾನ ಇದೆಯಾ?
ಸರ್. ಒಂದು ನೋಡೋಣ, ಒಂದು ಐದಿಂದ ಹತ್ತು ವರ್ಷ ನಂತರ ಟಾರ್ಪಲ್ಲಿ ಯಾವ ರೀತಿ ಬರುತ್ತೋ ಅದ್ರ ಮೇಲೆ ನಾವು ಇದು ಮಾಡ್ತೀವಿ.
ಹಾ
ಕಟ್ಟಡಕ್ಕೆ ತುಂಬಾ ಖರ್ಚಾಗುತ್ತೆ, ಅದ್ರ ಬದಲು ಒಂದು ಒಂದೂವರೆ ಲಕ್ಷ ಒಂದು ಐದರಿಂದ ಹತ್ತು ವರ್ಷ ಬರುತ್ತೆ ಈ ಟಾರ್ಪಲ್ಲು.
ಹೌದು.
ತದನಂತರ ಇದ್ರ ಮೇಲೆ ಒಂದು ಕಿಂಗ್ಸ್ಟನ್ ಅಂತ ಒಂದು ಟಾರ್ಪಲ್ ಬರುತ್ತೆ.
ಹಾ
ಎಕ್ಸ್ಪೆಷಲಿ ನಮ್ಮ ಸ್ನೇಹಿತರು ಯಡಿಯೂರು ಗೋಶಾಲೆ ಗುರುಜಿಯವರು ಹೇಳಿದ್ರು ಕಿಂಗ್ಸ್ಟನ್ ಹಾಕೋ ಮಗ ಅಂತ.
ಹ್ಮ್ ಹ್ಮ್
ಸೊ ಅವರ ಗುರುಜಿ ಸಲಹೆ ಮೇರೆಗೆ ಕಿಂಗ್ಸ್ಟನ್ ತಂದು ಹಾಕೋಣಂತ ಇನ್ನೊಂದು ಐದು ವರ್ಷ ನಂತರ.
ನಂತರ ಈಗ ಹಾಕಿರೋದು ಚೆನ್ನಾಗಿದೆ ಸರ್.
ಹ್ಮ್ ಈಗ ಹಾಕಿರೋದು ಇದು ಹುಬ್ಳಿಯಿಂದ
ಸರ್ ಇದು ಬ್ಲಾಕ್ ಹಾಕಿದ್ರೇನೆ ಚೆನ್ನಾಗ?
ಸರ್. ಅಂದ್ರೆ ಬಾ ಬ್ಲಾಕ್ ಆಗಿ ಚೆನ್ನಾಗಿ ಅಂತಲ್ಲ, ಕೃಷಿ ಭಾಗ್ಯದ ಯೋಜನೆಯಡಿ ಯಾವುದನ್ನ ಕೊಡ್ತಾ ನಾವು ಅದನ್ನ ಹಾಕೊಂಡಿದ್ವಿ.
ಹಾ
ಈಗ five hundred G S M ಇದೆ ನೋಡಿ, ಫೈವ್ ಹಂಡ್ರೆಡ್ ಮೈಕ್ರಾನು ಮೈಕ್ರಾನು ಹ್ಮ್ ಫೈವ್ ಹಂಡ್ರೆಡ್ ಮೈಕ್ರಾನ್ ಹಾಕೊಂಡಿದ್ವಿ.
ಹಾ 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 ಇದು ಫೈವ್ ಹಂಡ್ರೆಡ್ ಮೈಕ್ರಾನಾ ಸರ್? ಹಾ ಹಾ
ಸೊ ಸಂಪೂರ್ಣವಾಗಿ ಕೃಷಿ ಅಧಿಕಾರಿಗಳ ಸಲಹೆ ಮೇರೆಗೆ ಮಾಡಿಕೊಂಡು ಬಹಳ ಅನುಕೂಲ
ಆಮೇಲೆ ಸರ್ ಏನಾನ ಟಾರ್ಪಲ್ ಗ್ಯಾರಂಟಿ ವ್ಯಾರಂಟಿ ಕೊಟ್ಟಿದಾರ ಸರ್?
ಸರ್. ಗ್ಯಾರಂಟಿ ವ್ಯಾರಂಟಿ ಅಂತ ಇರುತ್ತೆ ಸರ್, ಇಂತಿಷ್ಟು ವರ್ಷ ಅಂತ.
ಹಾ
ಅದಕ್ಕೆ ಮೂರು ವರ್ಷ ಐದು ವರ್ಷ ಕೊಡ್ತಾರೆ ಸರ್.
ಸರ್, ರೈತರುಗಳಿಗೆ ಹೇಳೋದಾದ್ರೆ ಈ ತರ ಮಾಡ್ಸ್ಕೊಳೋದು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ
ಸರ್? ನಾವು ರೈತರಿಗಂದ್ರೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಶಾಶ್ವತವಾಗಿ ನಿರ್ಮೂಲನೆ ಮಾಡಿದ್ರೆ ಮಾತ್ರ, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಮೇವಿನ ಸಮಸ್ಯೆ ಆಗಿರ್ಬೋದು, ಯಾವುದೇ ಆಗಲಿ, ನೀರು ಒಂದು ಕೃಷಿ ಹೊಂಡ ನಾವು ಇಂಪೋರ್ಟ್ ಮಾಡ್ಬೇಕಂದ್ರೆ ಬೋರ್ವೆಲ್ಗೆ ಜೀವಜಲನ ನಾವು ತುಂಬಬೇಕಾಗುತ್ತೆ. ಆ ಜೀವಜಲ ತುಂಬಬೇಕಂದ್ರೆ ಹಿಂಗು ಗುಂಡಿ ಮಾಡ್ಕೋಬೇಕಾಗುತ್ತೆ ರೈತರು. ಮೀನು ನಾವು ಪ್ರತಿ ಸಲ ನಾವು ನೀರನ್ನು ಭೂಮಿಯಿಂದ ಎತ್ತೋದೇ ಅಷ್ಟೇ ಮುಖ್ಯ ಅಲ್ಲ, ಅದಕ್ಕೆ ಜೀವಜಲವಾಗಿ ಇಂಗು ಗುಂಡಿ ಮಾಡ್ಕೊಂಡು ಬೋರ್ವೆಲ್ಗೆ ರೀಚಾರ್ಜ್ ಮಾಡ್ಕೊಂಡು ಅದು ಮೇವಿನ ನೀರಿನ ಸಮಸ್ಯೆ ಸಂಪೂರ್ಣ ಮುಕ್ತವಾಗುತ್ತೆ. ಈ ಹೊಲಕ್ಕೆ ಡೈರೆಕ್ಟ್ ಡ್ರಿಪ್ ಅಲ್ಲಿ ಕೊಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಡೈರೆಕ್ಟ್ ನೀರು ಹಾಯಿಸೋದು ಅನುಕೂಲ ಅಂತಾರೆ. ಅವಾಗ ಈ ಥರ ಮಾಡ್ಕೊಂಡ್ರೆ ಅನುಕೂಲ. ಅವಾಗ
ಸರ್? ಆಮೇಲೆ ನೀವು ಅದು ಮೋಟ್ರು ಸಿಲ್ಟ್ ಹೊಡಿತತೆ ಅಂತ ಮೋಟ್ರನ್ನ ಡ್ರಮ್ ಅಲ್ಲಿ ಇದನ್ ಮಾಡಿ ಮೇಲ್ಗಡೆ ಇರಾಗೆ ತರ ಮಾಡಿದೀರಾ.
ಹ್ಞೂ ಹ್ಞೂ
ಈ ಮೋಟ್ರದ್ದು ಫುಟ್ಬಾಲ್ ಎಲ್ಲ ಇಲ್ಲೇ ಡೈರೆಕ್ಟ್ ಆಗಿ ಬಿಟ್ಬಿಟ್ಟಿದ್ರಲ್ಲ ಸರ್, ಹಂಗಾರೆ?
ಸರಿ, ಫುಟ್ಬಾಲ್ ಮೇಲೆ ಇದೆ ಸರ್, ಅದನ್ನು ಅದು ಫುಟ್ಬಾಲ್ ಮೇಲೆ ಇದೆ, ನಾವು ನೆಲಕ್ಕೆ ಬಿಟ್ಟಿಲ್ಲ
ಹಾ, ಅಂದ್ರೆ ಪೂರ್ತಿ ಮಧ್ಯಕ್ಕೆ ಬಿಟ್ಟಿಲ್ಲ ನೀವು.
ಬಿಟ್ಟಿಲ್ಲ ಬಿಟ್ಟಿಲ್ಲ ಮೇಲೆ ಇದೆ, ಮಣ್ಣು ಕೆಳಗೆ ಹೋಗಿದೆ ನೋಡಿ ಸರ್, ಫುಟ್ಬಾಲ್ ಇಲ್ಲಿ ಮೇಲೆ ಇದೆ.
ಹಾ, ಹೌದೌದು. ಹಾ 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 ಅಂದ್ರೆ ಸರ್ ನಾವು ಸಿಲ್ಟ್ ಹೊಡೆದ್ರೆ ಮೋಟ್ರ್ ಜಲ್ದಿ ಕೆಟ್ಟೋಗುತ್ತೆ.
ಅಂದರೆ ಸಿಲ್ಟ್ ಹೊಡೆದ್ರೆ ಮೋಟ್ರ್ ಕೆಟ್ಟೋಗಲ್ಲ, ಹೊಲದಲ್ಲಿ ಹಾಕಿದ್ರೆ ಡ್ರಿಪ್ ಹಾಳಾಗುತ್ತೆ,
ಹಾ, ಹೊಲದಲ್ಲಿ ಹಾಕಿ ಹಾಕಿರೋ ಡ್ರಿಪ್ ಹಾಳಾಗುತ್ತಾ?
ಡ್ರಿಪ್ ಹಾಳಾಗುತ್ತೆ ಶೀಲ್ಟ್ ಹೋದಾಗ.
ಹಾ ಹಾ
ಸಹಜವಾಗಿ ತೂತ ಸಣ್ಣ ಇರ್ತವಲ್ಲ, ಸೊ ಶೀಲ್ಟ್ ಕಟ್ಕೊಂಡಾಗ ತೂತುಗಳು ಜಾಮ್ ಆದಾಗ ನೀರು ಔಟ್ಪುಟ್ ಆಗೋದಿಲ್ಲ.
ಹಾ ಹಾ ಹಾ
ಸೊ ಈ ಥರ ಮಾಡಿಕೊಂಡ್ರೆ ರೈತರಿಗೆ ತುಂಬಾ ಅನುಕೂಲ. ಸೊ ಸರ್ಕಾರದ ಏನೇನು ಸೌಲಭ್ಯ ಕೊಡ್ತಾರೆ ಅದನ್ನು ಬಳಸ್ಕೋಬೇಕು ರೈತರು. ಈಗ ಯಾವುದೇ ಆಗಲಿ ನೀವೊಂದು ಮೇವಿನ ಸಮಸ್ಯೆ ಅಂದಷ್ಟೇ ಒಳ್ಳೆ ತಳಿಗಳನ್ನ ನೀವು ಡೆವಲಪ್ ಮಾಡಿದ್ರೆ ನಿಮ್ಗೆ ಅನುಕೂಲ. ಈ ಥರ ಒಂದು ಕೃಷಿ ಹೊಂಡ ಮಾಡ್ಕೊಂಡಾಗ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ನಮ್ಮ ಸರ್ಕಾರಿ ಸೌಲಭ್ಯನ ದುರುಪಯೋಗ ಮಾಡ್ಕೋಬಾರ್ದು. ಸರ್ಕಾರದವ್ರು ನಮಗೆ ಕೊಡೋದು ಸೌಲಭ್ಯ ಬಳಸ್ಕೊಳ್ಳಿ ಅಂತ.
ಸರ್, ಇವೇನು ಮೋಟ್ರುಗಳೆಲ್ಲ ಪಂಚಾಯತಿ ಆಫೀಸಿಗೆ ಬರಲ್ಲಲ್ಲ, ನೀವೇ ಎಲ್ಲ ಚಾಯ್ಸ್ ಮಾಡ್ಕೊಂಡ್ ಬರೋದಲ್ಲ?
ಸರ್, ಇದು ಆಕ್ಚುಲಿ ಗೌರ್ಮೆಂಟಿಂದ ಒಪ್ಪಂದ ಆಗಿರುತ್ತೆ.
ಹಾ, ಒಪ್ಪಂದ ಇರುತ್ತೆ.
ಒಪ್ಪಂದ ಮುಖಾಂತರ ನಾವೇನು ಹತ್ತು ಸಾವಿರದ ಆರುನೂರ ನಲ್ವತ್ತು ನಲ್ವತ್ತು ರೂಪಾಯಿ ಕಟ್ಟಿರ್ತೀವಲ್ಲ, ಸೊ ಕೃಷಿ ಅಧಿಕಾರಿಗಳಿಗೆ ಬಂದ ನಂತರ ನಮಗೆ ತಲುಪಿಸ್ಕೊಡೋ ಕೆಲಸ ಮಾಡ್ತಾರೆ ಅವರು.
ಹಾ ಹಾ ಅಂದ್ರೆ ಪಂಚಾಯತಿಗೆ ಬರುತ್ತೆ,
ಪಂಚಾಯತಿಗೆ ತಾಲೂಕ್ ಲೆವೆಲ್ ಆಫೀಸಿಗೆ ಬಂದಿರ್ತೀವಲ್ಲ.
ತಾಲೂಕ್ ಲೆವೆಲ್ ಆಫೀಸಿಗೆ ನಿಮ್ಮ ಹೆಸರಿಗೆ ಬಂದಿರುತ್ತೆ.
ಹೌದು
ಹಾ ಹಾ ಆಮೇಲೆ ಅವ್ರು ಫೋನ್ ಮಾಡಿ ಕರೆ ಕಳಿಸ್ಕೊಡ್ತಾರೆ ನಿಮಗೆ.
ಹೌದು. ಆವಾಗ ಕೃಷಿ ಭಾಗ್ಯದ ಯೋಜನೆ ಹಲವಾರು ಯೋಜನೆಗಳಿದೆ. ತದನಂತರ ಸಿಂಪ್ಲಿ ಸೆಟ್ ಆಗಿರ್ಬೋದು. ಸರಿ, ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ ವೆರಿ ಸಿಂಪಲ್ ಸರ್.
ಹಾ.
ಒಂದು ರೈತರ ಪಾಣಿ ಬೇಕಾಗುತ್ತೆ, ಅವರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ಕು, ಎರಡು ಫೋಟೋ ಅಷ್ಟೇ ಸರ್. ಮತ್ತು ಬೆಳೆ ದೃಢೀಕರಣ ಪತ್ರ ಆಲ್ಮೋಸ್ಟ್ ಅಲ್ಲಿ ಕಂಪಲ್ಸರಿ ಇರುತ್ತೆ. ನಿಮ್ಮ ಪಾಣಿಲಿ ನೋಂದಣಿ ಆಗಿರುತ್ತೆ ಬೆಳೆ ದೃಢೀಕರಣ ಪತ್ರ, ಬೋರ್ವೆಲ್ಲ, ಬಾವಿನ, ಕುಷ್ಕಿನ ಅಂತ. ಬೆಳೆ ದೃಢ ಅದು ಮಾಡಿ ಆಗಿಲ್ಲ ಅಂದರೆ ಬೆಳೆ ದೃಢೀಕರಣ ಪತ್ರ ಕಂಪಲ್ಸರಿ ಮಾಡ್ಕೋಬೇಕಾಗುತ್ತೆ ರೈತರು. Thank you sir.